ನಮಸ್ತೆ ಫ್ರೆಂಡ್ಸ್, ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ, ಇವತ್ತು ತುಂಬ ಪವರ್ಫುಲ್ ಡೇ ಆಗಿರೋದ್ರಿಂದ ನಾನೊಂದು ಪವರ್ಫುಲ್ ಟೆಕ್ನಿಕ್ ಬಗ್ಗೆ ಹೇಳ್ಕೊಡ್ತೀನಿ. ಅದು salt technique, salt water technique ಅಂತ. ಇದು ತುಂಬಾ ಎಫೆಕ್ಟಿವ್, ತುಂಬ ಜನಕ್ಕೆ ಇದರಿಂದ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕಿದೆ. ನನಗೂ ಕೂಡ ರಿಸಲ್ಟ್ ಸಿಕ್ಕಿದೆ. ನಾನು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೂ ನಾನು ಈ ಟೆಕ್ನಿಕ್ನ ಬಳಸ್ತಾ ಇರ್ತೀನಿ. ನಿಮ್ಮ ವಿಷಯ ಏನೇ ಆಗಿರ್ಬೋದು, ಅದು ಕೆಲಸದ ಬಗ್ಗೆ ಆಗಿರ್ಬೋದು, ರಿಲೇಷನ್ಶಿಪ್ ಬಗ್ಗೆ ಆಗಿರ್ಬೋದು, ಅದೇನೇ ಆಗಿರಲಿ, ನಿಮ್ಮ ವಿಶ್ನ ಒಂದು ಚೀಟಿನಲ್ಲಿ ಬರೆದು ಪಾಸಿಟಿವ್ ಆಗಿ ಬರೆಯಿರಿ. ಇಲ್ಲ ನಿಮ್ಗೆ ಯಾರೋ ಒಬ್ಬರು ಕಾಲ್ ಮಾಡಬೇಕು, ಕಾಲ್ ಮಾಡ್ತಿಲ್ಲ ನೀವು ಇಷ್ಟಪಡೋ ವ್ಯಕ್ತಿ ಅಂದರೆ ಆ ವ್ಯಕ್ತಿ ಹೆಸರು ಬರೆದು ಫೋಲ್ಡ್ ಮಾಡಿ ಆ ನೀರಿನೊಳಗಡೆ ಹಾಕಬೇಕಾಗುತ್ತೆ ಅಷ್ಟೇ ಅದು. ಈಗ ಅದು ಹೇಗೆ ಮಾಡೋದು ಅಂತ ನಾನು ನಿಮಗೆ ಹೇಳ್ತೀನಿ ನೋಡಿ. ಈಗ ನಾನು ಪಿಂಕ್ ಸಾಲ್ಟ್ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಪಿಂಕ್ ಸಾಲ್ಟ್ ಇಲ್ಲ ಅಂದರೆ ಕಲ್ಲುಪ್ಪು ತೆಗೆದುಕೊಳ್ಳಿ, ನಡೆಯುತ್ತೆ. ಈಗ ನಾನು ಸ್ವಲ್ಪ ಪಿಂಕ್ ಸಾಲ್ಟನ್ನ ಹಾಕ್ಕೊತಾ ಇದ್ದೀನಿ ಆ ವಾಟರ್ ಬಾಟಲ್ಗೆ. ನಂತರ ನಾನು ಇವ್ರು ನನಗೆ ಕಾಲ್ ಮಾಡಬೇಕು, ಇವರಿಂದ ನಂಗೆ ಕಾಲ್ ಬರಬೇಕಾಗಿದೆ. ಇವು ಅದರಿಂದ ನಾನು ಅವ್ರ ಹೆಸರು ಬರೆದಿದ್ದೀನಿ. ನಾನೇನು ಮಾಡ್ತೀನಿ, ಅದನ್ನು ನಾನು ಹೀಗೆ ಫೋಲ್ಡ್ ಮಾಡ್ಕೊತೀನಿ. ಇನ್ನೂ ಚಿಕ್ಕದಾಗಿ ಬೇಕಾದರೂ ಮಾಡ್ಕೋಬೋದು. ಮಾಡಿಕೊಂಡು ಈ ಬಾಟಲ್ ಒಳಗಡೆ ಹಾಕ್ತೀನಿ. ನೀವು ಕಾಲ್ಗೆ ಅಂತ ಅಲ್ಲ, ಇದನ್ನು ಯಾವುದಕ್ಕೆ ಬೇಕಾದರೂ ಈ ಟೆಕ್ನಿಕ್ನ ನೀವು ಬಳಸ್ಕೊಬೋದು. ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ನಾನು ಎಕ್ಸಾಂಪಲ್ಗೆ ನಾನು ಇದನ್ನು ನಿಮಗೆ ತೋರಿಸ್ತಾ ಇರೋದು. ಇದನ್ನು ಈಗ ಫೋಲ್ಡ್ ಮಾಡಿಕೊಂಡು ಚೆನ್ನಾಗಿ ಹೀಗೆ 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 ಶೇಕ್ ಮಾಡಬೇಕಾಗುತ್ತೆ. ಶೇಕ್ ಮಾಡ್ತಾ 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 ನಿಮ್ಮ ವಿಷಯ ಹೇಳ್ಬೇಕಾಗುತ್ತೆ ಪಾಸಿಟಿವ್ ಆಗಿ. ಅವರಿಂದ ನನಗೆ ಕಾಲ್ ಬರ್ತಿದೆ, ಅವರೇ ನನ್ನನ್ನು ಮಾತಾಡಿಸ್ತಿದ್ದಾರೆ, ಅವ್ರು ನನ್ನ ತುಂಬ ಪ್ರೀತಿಸ್ತಿದ್ದಾರೆ. ಈಗ ಈಗ ನಿಮ್ಮ ಕೆಲಸದ ಬಗ್ಗೆ ಆಗಿದ್ರೆ ನನ್ನ ಕೆಲಸ ಆಗಿದೆ, ನನಗೆ ಒಳ್ಳೆ ಕಂಪ್ನಿಲಿ ಕೆಲಸ ಸಿಕ್ಕಿದೆ, ಈ ಥರ ಹೀಗೆ ಎಲ್ಲ ನೀವು ಶೇಕ್ ಮಾಡದೆ ನಿಮ್ಮ ವಿಷ್ನ ಹೇಳಬೇಕಾಗುತ್ತೆ. ಹೇಳಿ ಇದನ್ನು ಒಂದು ಜಾಗದಲ್ಲಿ ಯಾರಿಗೂ ಸಿಗದೇ ಇರುವಂಥ ಜಾಗದಲ್ಲಿ ಈ ಬಾಟಲ್ನ ಇಟ್ಬಿಡಬೇಕು ಒಂದು ನೈಟು. ಇದನ್ನು ನೀವು ಮೂರು ದಿನ ಕೂಡ ಮಾಡ್ಬೋದು. ಮೂರು ದಿನವೂ ಕೂಡ ಬಾಟಲ್ನ ಶೇಕ್ ಮಾಡ್ತಾ ನಿಮ್ಮ ವಿಷಯ ಹೇಳಿ ಮೂರನೇ ದಿನಕ್ಕೆ ವಿಸರ್ಜನೆ ಮಾಡ್ಬೋದು. ಇಲ್ಲ ಆಗಲ್ಲ ನಂಗೆ ಮೂರು ದಿನ ಅಂದರೆ ಒಂದೇ ದಿನ, ಒಂದು ದಿನ ಇಟ್ಟು ಬೆಳಗ್ಗೆಗೆ ಯಾರೂ ಓಡಾಡದೇ ಇರುವಂಥ ಜಾಗಕ್ಕೆ ಮತ್ತೆ ನಿಮ್ಮ ವಿಷಯ ಏನಿದೆ ಅದನ್ನು ಹೇಳ್ಬಿಟ್ಟು ಆ ನೀರನ್ನ ಹೊರಗಡೆ ಚೆಲ್ ಚೆಲ್ಬಿಡಿ. ಇಷ್ಟೇ. ಇದು ತುಂಬ ಈಸಿ ಟೆಕ್ನಿಕ್, ಆದರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ಈ ಟೆಕ್ನಿಕ್ ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಈ ಟೆಕ್ನಿಕ್ನ ಎಲ್ಲರೂ ಬಳಸ್ಕೊಳ್ಳಿ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳು.